ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಅವ್ಯವಸ್ಥೆಯ ಮೇಲೆ ಅವ್ಯವಸ್ಥೆ. ಬಸ್ ನಿಲ್ಲೋಕೆ ಮಲ್ಲೇಶ್ವರಂನಲ್ಲಿ ಸ್ಟ್ಯಾಂಡೇ ಇಲ್ಲ. ಛಾವಣಿ ಇಲ್ಲದ ನಿಲ್ದಾಣ, ಸಾರ್ವಜನಿಕರು ಹೈರಾಣು. malleswaram central ಏರಿಯಾ ಎಲ್ರಿಗೂ ಪರಿಚಿತ. ಅದರಲ್ಲೂ ಶಾಪಿಂಗ್ ಪ್ರಿಯರಿಗೆ ಹೇಳಿ ಮಾಡಿಸಿದಂತಹ ಪ್ಲೇಸ್. ಪಕ್ಕದಲ್ಲೇ ಮಂತ್ರಿ ಮಾಲ್, ಮೆಟ್ರೋ ಸ್ಟೇಷನ್ ಕೂಡ ಇದೆ. ಇಲ್ಲಿಂದ ಮೆಜೆಸ್ಟಿಕ್, ಯಶವಂತಪುರ, ರಾಜಾಜಿನಗರ, ಮತ್ತಿಕೆರೆ ಹೀಗೆ ನಗರದ ಹಲವಾರು ಪ್ರಮುಖ ಏರಿಯಾಗಳಿಗೆ ಓಡಾಡುವ ಜನ ಹಾಗೂ ಬಸ್ಗಳು ಎಲ್ಲವೂ ಮುಖ್ಯವಾಗಿ ಮಲ್ಲೇಶ್ವರಂನ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ನಿಂದಲೇ ಹೋಗ್ತವೆ. ಬಟ್ ಇಲ್ಲಿ ಸರಿಯಾದ ಬಸ್ ಸ್ಟ್ಯಾಂಡೇ ಇಲ್ಲ. ಇದೇ ಜಾಗದಲ್ಲಿ ಎರಡು ವರ್ಷದ ಹಿಂದೆ ಕೋಟಿ ಕೋಟಿ ಖರ್ಚು ಮಾಡಿ ರಾಜೀವ್ ಗಾಂಧಿ ಸ್ಟ್ಯಾಚ್ಯೂ ಕಟ್ಟಿದ್ದಾರೆ. ಆದ್ರೆ ಅದೇ ಜಾಗದಲ್ಲಿದ್ದ ಬಸ್ ಸ್ಟ್ಯಾಂಡಿಗೆ ಮಾತ್ರ ಛಾವಣಿನೇ ಇಲ್ಲ. ಕೋಟಿ ಖರ್ಚು ಮಾಡಿ ಸ್ಟ್ಯಾಚ್ಯೂ ನಿರ್ಮಾಣ, ಪಕ್ಕದಲ್ಲೇ ಇರುವ ಬಸ್ ಸ್ಟ್ಯಾಂಡ್ಗೆ ಗ್ರಹಣ. ಮಲ್ಲೇಶ್ವರಂನ ಸೆಂಟ್ರಲ್ ಬಸ್ ನಿಲ್ದಾಣದಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಸ್ ಹತ್ತುತ್ತಾರೆ. ಸ್ಕೂಲ್, ಕಾಲೇಜ್ ಹೋಗುವ ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಇಲ್ಲಿ ಓಡಾಡ್ತಾರೆ. ಆದ್ರೆ ಈ ದೊಡ್ಡ ಬಸ್ ನಿಲ್ದಾಣದಲ್ಲಿ ಛಾವಣಿನೇ ಇಲ್ಲ. ಸುಡೋ ಬಿಸಿಲಿದ್ರು, ಧಾರಾಕಾರ ಮಳೆ ಬಂದ್ರು ಪ್ರಯಾಣಿಕರು ಅಲ್ಲೇ ನಿಂತು ಬಸ್ಗೆ ಕಾಯ್ತಾ ಇರ್ತಾರೆ. ನಾವ್ ಹಾಗ್ ಮಾಡ್ತೀವಿ, ನಾವ್ ಹೀಗ್ ಮಾಡ್ತೀವಿ ಅನ್ನೋ ಸರ್ಕಾರ ಮಾತ್ರ ಈ ಬಗ್ಗೆ ಕೇರ್ ಮಾಡ್ತಿಲ್ಲ.
ಉಮೇಶ್ ಅನ್ನೋರಿಗೆ ತುಂಬ ಸರಿ ಹೇಳಿದ್ದೀವಿ, ಬಿಸಿಲಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಏಕೆಂದರೆ ತುಂಬ ಮಕ್ಕಳಿರೋ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಮಳೆ ಬಂದರೂ ಆಗಲ್ಲ. ಬಸ್ ಸ್ಟಾಪು ಬೇಗ ಆದಷ್ಟು ಬೇಗ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು. ಹೇಳಿದ್ದೀನಿ, ಕೆಲವ್ರಿಗೆಲ್ಲ ಹೇಳಿದ್ದೀನಿ, ಯಾರೂ ಗಮನಕ್ಕೆ ಹರಿಸ್ತಾ ಇಲ್ಲ.
ಸ್ಟ್ಯಾಚು ಮಾಡಿದ್ದಾರೆ, ಆ ಟೈಮಲ್ಲಿ ನೀವೇನು ಮಾತಾಡಿಲ್ವಾ ಮೇಡಮ್?
ನಮಗೆ ಮಾಡಿದ್ರು, ನಮಗೆ ಬಸ್ ಸ್ಟಾಪ್ ಮಾಡಿಕೊಡ್ತೀವಿ ಅಂತಲೇ ಹೇಳಿದರು. ಹೇಳಾದ್ಮೇಲೆ ಮತ್ತೆ ನಾವು ಹೇಳಿದ್ವಿ ಮಾಡಿ ಅಂತ, ಅದ್ರ ಬಗ್ಗೆ ಯಾರಿಗೂ ಇದಿಲ್ಲ. ಇನ್ನು ಇನ್ನು ಮುಂದಕ್ಕೆ ದಿನೇಶ್ ಗುಂಡೂರಾವ್ ಸಾರ್ ಹತ್ರ ಹೋಗಿ ಮಾತಾಡಬೇಕು. ಅವ್ರ ಪಿ ಎಗಳ ಹತ್ರ ಹೋಗಿ ಮಾತಾಡಿದ್ದೀವಿ, ಇನ್ನು ಮುಂದೆ ಸಾರ್ ಹತ್ರ ಹೋಗಿ ಮಾತಾಡಬೇಕು. ಏಕೆಂದರೆ ಎಲ್ಲ ಬಸ್ಗಳಲ್ಲಿ ಓಡಾಡೋದ್ರಿಂದ ಬಸ್ ಸ್ಟಾಪ್ ಬೇಕೇ ಬೇಕು. ಫಸ್ಟು ಚಿಕ್ಕದಿತ್ತು, ಆವಾಗ ಬಸ್ ಸ್ಟಾಪ್ ಇತ್ತು, ಇವಾಗ ದೊಡ್ಡದು ಮಾಡಿದ್ರು ಬಸ್ ಸ್ಟಾಪ್ ಇಲ್ಲ.
ಒಟ್ಟಾರೆಯಾಗಿ ಈ ಬಸ್ ಸ್ಟ್ಯಾಂಡ್ಗೆ ಆದಷ್ಟು ಬೇಗ ಛಾವಣಿ ವ್ಯವಸ್ಥೆ ಮಾಡ್ಲಿ ಅನ್ನೋದೇ ನಮ್ಮ ಗ್ಯಾರಂಟಿ ನ್ಯೂಸ್ನ ಆಶಯ.